ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿಯಲ್ಲಿ ಉಸಿರುಗಟ್ಟಿ ಮೂವರ ದಾರುಣ ಸಾವು. ಓರ್ವನ ಸ್ಥಿತಿ ಗಂಭೀರ. ಚಳಿಗೆ ಬಿಸಿಯಾಗಲೆಂದು ಪಕ್ಕದಲ್ಲಿ ಇದ್ದಿಲು ಇಟ್ಟುಕೊಂಡು ಮಲಗಿದ್ದ ನಾಲ್ವರು ಯುವಕರು ಆಮ್ಲಜನಕದ ಸಮಸ್ಯೆಯಿಂದ ಒದ್ದಾಡಿ ಸ್ಥಳದಲ್ಲೇ ಸಾವು. ಸ್ಥಳಕ್ಕೆ ಮಾಳಾ ಮಾರುತಿ ಪೊಲೀಸರು ಮತ್ತು ಶಾಸಕ ಆಶಿಫ್ ಶೇಠ್ ಭೇಟಿ ನೀಡಿ ಪರಿಶೀಲನೆ.
अब्दुल भाई।
ಬೆಳಗಾವಿ ಕಾರ್ಯಕ್ರಮವೊಂದಕ್ಕೆ ಹೋಗಿ ಮನೆಗೆ ಬಂದಿದ್ದ ನಾಲ್ವರ ಯುವಕರ ಪೈಕಿ ಮೂವರು ಯುವಕರು ಸಾವನ್ನಪ್ಪಿದ್ದು, ಓರ್ವ ಯುವಕ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಬೆಳಗಾವಿಯಲ್ಲಿ ಹೆಚ್ಚಿನ ಚಳಿ ಹಿನ್ನೆಲೆ ರೂಮಿನಲ್ಲಿ ಇದ್ದಲಿನ ಬೆಂಕಿ ಇಟ್ಟುಕೊಂಡು ಮಲಗಿದ್ದ ನಾಲ್ವರು ಯುವಕರು ನಿದ್ರೆಗೆ ಜಾರಿದಾಗ ರೂಮೆಲ್ಲ ಹೊಗೆಯಾಡಿ ಉಸಿರಾಟದ ಸಮಸ್ಯೆ ಉಂಟಾಗಿದೆ. ಆಮ್ಲಜನಕದ ಸಮಸ್ಯೆಯಿಂದ ಒದ್ದಾಡಿ ಸ್ಥಳದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಬೆಳಗಾವಿ ನಗರದ ಅಮನ್ ನಗರದ ನಿವಾಸಿ ರಿಯಾನ್ 22 ವಯಸ್ಸು, ಮೋಹಿನ್ ನಳಬಂದ 33 ವಯಸ್ಸು, ಸಫ್ರಾಜ್ ಹರಪನಹಳ್ಳಿ 22 ವಯಸ್ಸು ಸಾವನ್ನಪ್ಪಿದ್ದಾರೆ. ಮತ್ತೋರ್ವ ಯುವಕ ಶಹನವಾಜ್ 19 ವಯಸ್ಸು ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಸ್ಥಳಕ್ಕೆ ಮಾಲಾಮಾರುತಿ ಪೊಲೀಸರು, ಶಾಸಕ ಆಶಿಫ್ ಶೇಠ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಾಲಾಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
हमें भया भया वहाँ यहाँ को सोते कर को यहाँ आई हूँ और क्या भी नहीं।
ಯಾವಾಗ ಕಾರ್ಯಕ್ರಮ ಇತ್ತಮ್ಮ? ಎಲ್ಲಿ ಹೋಗಿದ್ರಿ?
ಮನ್ಯಾಗನ ಐತ್ರಿ ಅದು.
ಏನ್ ಕಾರ್ಯಕ್ರಮ?
ಏನ್ ನಮ್ಮ ತೊಟ್ಲಾಗ ಹಾಕೋದೈತ್ರಿ.
ತೊಟ್ಲಾಗ.